Welcome to my channel. China ದಲ್ಲಿ ಒಂದು ಸಿಟಿ ಇದೆ, ಮೂವತ್ತಾರು ಬಿಲಿಯನ್ ಜನಸಂಖ್ಯೆ ಇರುವಂಥ ನಗರ. ಶಾಂಘೈ ಅಲ್ಲ, ಬೀಜಿಂಗ್ ಅಲ್ಲ, ಇದು ಬಂದು Chongqing. Chongqing ಒಂದು ಹೈ ಸ್ಕೈ ಸ್ಕ್ರೇಪರ್ಸ್ ಇರುವಂಥ ನಗರ. ಇಲ್ಲಿ ತುಂಬ ಹೈ ಸ್ಕೈ ಸ್ಕ್ರೇಪರ್ಸ್ ಇದೆ, ತುಂಬ ಅಲ್ಟ್ರಾ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿದ್ದಾರೆ. ತುಂಬ ದೊಡ್ಡ ಸಿಟಿ. ಇಲ್ಲಿ ಎರಡು ದೊಡ್ಡ ರಿವರ್ ಹಿಡಿಯುತ್ತೆ. ಇಡೀ China ದಲ್ಲೇ ಲಾಂಗೆಸ್ಟ್ ಸಿಟಿ ಅಂತ ಹೇಳ್ಬೋದು. ಈ ಸಿಟಿ ತುಂಬ ಚೆನ್ನಾಗಿದೆ. ಏನೇನಿದೆ ಏನೇನು ಅಂತ ಇದನ್ನು ಎಕ್ಸ್ಪ್ಲೋರ್ ಮಾಡಿದ್ದೀನಿ ನಾನು. ಹಿಂದಿನ ವಿಡಿಯೋದಲ್ಲಿ ನೋಡಿ, ಈ ವಿಡಿಯೋದಲ್ಲೂ ನೋಡಿ.
ಅಲ್ಲಿ buildings ಗಳು ಆ ಕಡೆ ನೋಡಿದ್ರೆ ಹಂಗೆ ಹಂಗೆ ತಿರ್ಕೊಂಡು ಈ ಕಡೆ ನೋಡಿದ್ರೆ ಟ್ವೆಂಟಿ ಟೂ ಫ್ಲೋರ್ ಇರೋಂಥ ಬಿಲ್ಡಿಂಗ್.
Thank you.
ಕನ್ಸ್ಟ್ರಕ್ಷನ್ ಹೆಂಗ್ ಮಾಡಿದ್ದಾರೆ ಅಂತ ನೋಡಿ, ಮಲ್ಟಿ ಕನ್ಸ್ಟ್ರಕ್ಷನ್. ಇವ್ರ ಫೋನಿಂದ
ನೋಡಿ, ಎಲ್ಲ ವಯಸ್ಸಾಗಿರೋರೆ ನೈಂಟಿ ಪರ್ಸೆಂಟ್ ಕೆಲಸ ಮಾಡೋದು.
China ದ ಬೇಕ್ರಿ ನೋಡಿ, ಬೀಫು ಸಿಕ್ಕಾಪಟ್ಟೆ ಯೂಸ್
ಥರ ಇದಾವೆ ಸೀಟು. ಕೆಳಗಡೆ ಒಂದು ಕೊಟ್ಟಿದ್ದಾರೆ, ಪ್ರೆಸ್ ಮಾಡ್ಬಿಟ್ಟು ಹಿಂಗೆ ತಿರುಗಿಸ್ಬೇಕಂತೆ, ಬಿಡ್ಬೇಕಂತೆ. ನಾವು ಈ ಡೈರೆಕ್ಷನ್ ಹೋಗುತ್ತಂತೆ ಟ್ರೈನ್.
ನನಗೆ ಮೈಂಡು travel ಮಾಡಿ ಸುಸ್ತಾಗಿತ್ತಲ್ಲ, ಇದು ಕುಡಿದ ತಕ್ಷಣ ತಲೆ ಗಿರ್ರಂದಿದ್ದೆಲ್ಲ ಹೊರಟೋಯ್ತು. ಸೂಪರ್ ಆಗಿದೆ. ಏನ್ರಿ ಇದು ಅಂತ.
Chinese temple. ಬನ್ನಿ ಸ್ನೇಹಿತರೆ, China ದಲ್ಲಿರೋ ಪ್ರಸಿದ್ಧ ಕಾತು ಟೆಂಪಲ್, ಬುದ್ಧನ ಟೆಂಪಲ್ ಇದು. ನೋಡಿ ಹೇಗಿದೆ ಆರ್ಕಿಟೆಕ್ಚರ್. ಹಿಂಗೆ ಬಂದ್ರೆ
有个钥，有个钥匙的，就带上去。
ಎಂಟ್ರೆನ್ಸ್ ನೋಡಿ, ಟಿಬೆಟಿಯವರು ಬಂದಿದ್ದಾರೆ. ಟಿಬೆಟಿಯವರೆಲ್ಲ ಇಲ್ಲಿ ಬಂದು ಈ ಬುದ್ಧನ ಹತ್ರ ಎಲ್ಲರಿಗೂ ಶಾಂತಿ ಕೊಡ್ಲಿ, ವಿಶ್ವವೆಲ್ಲ ಶಾಂತಿಯಿಂದ ಇರಲಿ ಅಂತ ಬೇಡ್ಕೊಂಡು.
ನೋಡಿ ಇವ್ರು ಈ ಥರ ಮಾರ್ಕೆಟ್ಸ್ ಎಲ್ಲ ಆ ಥರ ಇದೆ. ನಮ್ಮಲ್ಲೂ ಹಾಕ್ತಾರಲ್ಲ ಆ ಥರ ಇಲ್ಲೂ ಹಾಕಿದ್ದಾರೆ ನೋಡಿ. ಕಾಯಿನ್ಸು ನೋಟ್ಸು ಎಲ್ಲ ಹಾಕಿದ್ದಾರೆ. ನಾರ್ತ್ ನೋಡಿ, ಇದು ಎಷ್ಟು ದೊಡ್ಡ ಉದ್ಬತ್ತಿ ಇಲ್ಲಿ ಬಂದು ಬುದ್ಧ. ಎಷ್ಟು ಮೆತ್ತಗಿದೆ ಗೊತ್ತಾ ಇದು ಸಿಕ್ಸೋದು. ಪ್ರಾರ್ಥನೆ ಮಾಡಿಕೊಂಡು ದೇವರಲ್ಲಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಇಟ್ಟಿದ್ದೀವಿ.
ಈ Chongqing ಸಿಟಿ, Chongqing ಸಿಟಿ ಯಾವ ತರ ಟೂರಿಸಂ ಮಾಡ್ತಾರೆ ಅಂದ್ರೆ ಇಲ್ಲಿ ನೋಡಿ ವಾಲ್ ಮೇಲೆ ಕೇಬಲ್ ಕಾರು, ಇದು ಕೇವ್, ಸ್ಕೈ ಸ್ಕ್ರಾಪರ್ಸ್ಗಳು ನೋಡಿ. ಇದು ಪೀಪಲ್ ಹಾಲ್ ಅಂತ ಹೇಳಿ ಹೇಳ್ತಾರೆ. ಬ್ರಿಡ್ಜು, ಸಿಕ್ಕಾಪಟ್ಟೆ ಸ್ಕೈ ಸ್ಕ್ರಾಪರ್ಸ್ ಇದೆ ಇಲ್ಲಿ. ಟ್ರೈನ್ ಹಂಗೆ ಹಿಂದಕ್ಕೆ ಹೋದ್ರೆ ಟೆಂಪಲ್, ಹಿಂದೆ ಹೋದ್ರೆ ಸೂಪರ್ ಆಗಿರೋ ಟೆಂಪಲ್, ಸಖತ್ತಾಗಿದೆ ಸ್ಟ್ರೀಟ್. ನೋಡಿ ಎಲ್ಲ ವಯಸ್ಸಾಗಿರೋರೆ ನೈಂಟಿ ಪರ್ಸೆಂಟ್ ಕೆಲಸ ಮಾಡೋದು ನೋಡಿ. ಈ ಥರ ಆರೆಂಜ್ ಕಲರ್ ಹಾಕೊಂಡು ಅಲ್ಲಿಂದ ಎತ್ಕೊಂಡ್ ಬಂದಿದ್ದಾನೆ ನೋಡಿ.
Turn left, then turn right in thirty meters to enter Satai Wall Footpath Ajia Alley section.
ಅವ್ನು ಬಂದು ಏನು ಕಾಸು ಕೊಡ್ತಾ ಇರೋದು ವಯಸ್ಸಾದರೆ ಈ ಕ್ಲೀನಿಂಗ್ ಆಕ್ಟಿವಿಟಿ ಮತ್ತು ಈ ಹೆಲ್ಪಿಂಗ್ ಕೆಲಸ ಎಲ್ಲ ಮಾಡೋದು ಇವರೇ. ಇಲ್ಲಿ ಯಂಗ್ಸ್ಟರ್ಸ್ ಯಾರನ್ನೂ ಒಬ್ರು ನೋಡಿಲ್ಲ ನಾನು ಈ ದೇಶದಲ್ಲಿ.
ಇಲ್ಲಿ ನೋಡಿ ಸ್ನೇಹಿತರೆ, ಈ ಕಡೆ ನಾವು ಬಸ್ಸಲ್ಲಿ ಬಂದು ಇಳಿದ್ವಿ. ಇಲ್ಲಿ ನೋಡಿ ಗ್ರೌಂಡ್ ಕಾಣ್ತಾ ಇದ್ದಾ, ಹೇಗಿದ್ದಾವೆ ಇಲ್ಲೆಲ್ಲ buildings ಗಳು. ಹಂಗೆ ಈಗೊಂದು ಬಿಲ್ಡಿಂಗ್ ನೋಡಿದ್ವಿ. ಸರಿ ಓಕೆ ಬಾ, ಇದೇನು ಟೆಂಪಲ್ ಥರ ಇದೆ ಏನು ಅಂತ ನೋಡೋಣ ಅಂತ ಬಂದ್ವಾ. ಹಂಗೆ ಹಿಂಗೆ ಬಂದ್ವಿ.
ನೋಡಿ, ಇದು ಗ್ರೌಂಡ್ ಫ್ಲೋರು, ಅದು ಟಾರ್ ರೋಡು. ಹಂಗೆ ಇದು ಈ ಕಡೆ ಬಂದರೆ ಬಿಲ್ಡಿಂಗ್ ಮೇಲೆ ಇದು ಫ್ಲೋರು ಹೇಗಿದೆ. ಅಲ್ಲಿಂದ ಫ್ಲೋರಿಂದ ಹಾಗೆ ನಡ್ಕೊಂಡು ಬಂದರೆ ಬಿಲ್ಡಿಂಗ್ ಇದೆ. ಇದು ನೋಡಿ, ನಾವು ಅಲ್ಲಿಂದನೇ ಬಂದಿದ್ದೀವಿ ಇವಾಗ. ಹಾಗೆ ಬಂದ್ವಾ, ಈ ಕಡೆ ನೋಡಿ ಇಲ್ಲೊಂದು ಬಿಲ್ಡಿಂಗ್ ಕಾಣ್ತಾ ಇತ್ತು. ಓಕೆ ಅಂತ ಹಾಗೆ ಬಂದು ನಾವು ಆ ಕಡೆ ಬಿಲ್ಡಿಂಗಲ್ಲಿ ನೋಡಿದ್ರೆ ನೋಡಿ ಟ್ವೆಂಟಿ ಟು ಫ್ಲೋರ್ ಅಂತ ಕಾಣ್ತಾ ಇದೆ. ಏನಪ್ಪ ಇದು ಟ್ವೆಂಟಿ ಟು ಫ್ಲೋರು? ಈ ಬಿಲ್ಡಿಂಗು ಟ್ವೆಂಟಿ ಟು ಫ್ಲೋರಾ? ಅದಕ್ಕೆ ಹಾಗೆ ಬಗ್ ನೋಡಿದ್ರೆ ಓ ಅಲ್ಲಿ ನೋಡಿ ಎಲ್ಲಿದೆ ಗ್ರೌಂಡು. ಇಲ್ಲಿ ನೋಡಿ ಟ್ವೆಂಟಿ ಟು ಫ್ಲೋರು, ಇಲ್ಲಿ ನೋಡಿ ಗ್ರೌಂಡು, ಇಲ್ಲಿ ನೋಡಿದ್ರೆ ನಾವು ಫಸ್ಟ್ ಫ್ಲೋರು. ಹಂಗಿದೆ ನೋಡಿ ಈ ಸಿಟಿ. ಈ ಸಿಟಿ ಬಂದು ಫುಲ್ಲು ಹಿಲ್ ಸ್ಟೇಷನಲ್ಲಿರೋದ್ರಿಂದ ಇವ್ರ ಕನ್ಸ್ಟ್ರಕ್ಷನ್ ಯಾವ ಥರ ಮಾಡಿದ್ದಾರೆ ಇಲ್ಲಿ ನೋಡಿ. ಮೆಚ್ಚಬೇಕು ಇವ್ರ ಕನ್ಸ್ಟ್ರಕ್ಷನ್ಗೆ, ಅಪ್ಪ ಭಯಂಕರವಾಗಿ ಮಾಡಿದ್ದಾರೆ ನೋಡಿ. ಟ್ವೆಂಟಿ ಟು, ನಾವು ಈ ಕಡೆಯಿಂದ ಹಿಂಗೆ ಬಂದರೆ ಫಸ್ಟ್ ಫ್ಲೋರು, ಆ ಕಡೆ ಹೋದರೆ ಟ್ವೆಂಟಿ ಟು ಫ್ಲೋರು. ಓ ನೋಡಿ ಟ್ವೆಂಟಿ ಟು ಫ್ಲೋರಿಗೆ ಬಂದ್ವಾ. ಆ ಕಡೆ ನೋಡಿದ್ರೆ ಇನ್ನೂ ಬಿಲ್ಡಿಂಗ್ ಕಾಣ್ತಾ ಇದೆ, ಏನು ಅಂತ ಹಂಗೆ ನೋಡೋಣ ಅಂತ ಹಂಗೆ ಬಂದ್ವಿ. ಆ ನೋಡಿದ್ರೆ ಹೊರಗಡೆ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ನೋಡಿ ಟ್ವೆಂಟಿ ಟು ಫ್ಲೋರಿಂದ ಹೊರಗಡೆ, ಪಾ ಟ್ವೆಂಟಿ ಟು ಫ್ಲೋರಿಂದ ಹೊರಗಡೆ ಇಲ್ಲಿ ನೋಡಿ. ಓ ಇಲ್ಲಿ ನೋಡಿ ಕೆಳಗಡೆ ಟ್ವೆಂಟಿ ಟು ಫ್ಲೋರಿಂದ ಈ ಬಿಲ್ಡಿಂಗಿಂದ ಈ ಬಿಲ್ಡಿಂಗ್ ಕನೆಕ್ಟಿವಿಟಿ ಹೇಗೆ ಮಾಡಿದ್ದಾರೆ ಗುರು. ಇಲ್ಲೇ ಆರ್ಕಿಟೆಕ್ಚರು ಕನೆಕ್ಷನ್ಸು ಸಖತ್ತಾಗಿದೆ ನೋಡು. ಅಲ್ಲಿಂದ ಆ ಕಡೆಗೆ ಸ್ಕೈ ಸ್ಕ್ರಾಪರ್ಸು ಸೂಪರಾಗಿ ಮಾಡಿದ್ದಾರೆ ನೋಡಿ. ಈ ಬಿಲ್ಡಿಂಗಿಂದ ಈ ಬಿಲ್ಡಿಂಗಿಗೆ ಹೆಂಗೆ ಬರ್ಬೋದು ನೋಡಿ. ಓ ಅಲ್ಲಿ ನೋಡಿದ್ರೆ ಆ ಕಡೆ ಬಸ್ಗಳು ಹೋಗ್ತಾ ಇದ್ದಾವೆ, ಮರಗಳಿದೆ, ಲ್ಯಾಂಡ್ ಇದೆ, ಅದ್ರ ಮೇಲೆ ಮತ್ತೆ ಬಿಲ್ಡಿಂಗು ನೋಡಿ. ನೋಡಿ ಆ ಕಡೆ ಬಂದರೆ ಲ್ಯಾಂಡು, ಮತ್ತೆ ಅಲ್ಲಿ buildings ಗಳು. ಆ ಕಡೆ ನೋಡಿದ್ರೆ ಹಾಗೆ ಹಂಗೆ ತಿರ್ಕೊಂಡು ಈ ಕಡೆ ನೋಡಿದ್ರೆ ಟ್ವೆಂಟಿ ಟು ಫ್ಲೋರ್ ಇರೋಂಥ ಬಿಲ್ಡಿಂಗ್ ದೊಡ್ಡದು ನೋಡಿ. ಅದಕ್ಕೂ ಇದಕ್ಕೂ ಕನೆಕ್ಷನ್ ಹೆಂಗಿದೆ ನೋಡಿ ಈ ಮೆಟ್ರೋಪಾಲ್ ಸಿಟಿಲಿ. ಬಾ ಬಾ ಅದು ಟ್ವೆಂಟಿ ಫೈವ್ ಫ್ಲೋರು. ನಮಸ್ಕಾರ ಸ್ನೇಹಿತರೆ, ನಾನು ನವೀನ್. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಮರ ಎಲ್ಲ ಕಾಣ್ತಾ ಇದೆಯಲ್ಲ, ಅಲ್ಲಿ ಮೇನ್ ರೋಡ್ ಇದೆ, ಬಸ್ ಎಲ್ಲ ಬರುತ್ತೆ, ಜನ ಎಲ್ಲ ಇದ್ದಾರೆ. ನೋಡಿ ಸ್ಕೈ ಸ್ಕ್ರೇಪರ್ಸ್ ಯಾವ ಥರ ಇದೆ. ಇದು ಬಂದು Chongqing ಸಿಟಿ ಅಂತ. ಇದು ಬಂದು ಚೀನಾದಲ್ಲೇ ಅತ್ಯಂತ metropole city, number one city. ಯಾಕೆಂದ್ರೆ ಇಲ್ಲಿನ ಜನಸಂಖ್ಯೆ ಬಂದ್ಬಿಟ್ಟು ಮೂರು ಲಕ್ಷದ ಇಪ್ಪತ್ತು ಸಾವಿರ ಜನ ಇದ್ದಾರೆ. ಅಷ್ಟು ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ಜನ ಈ Chongqing ಸಿಟಿ ಇದೆ. ಇಲ್ಲಿ ಬಂದು ಟೋಟಲ್ ಆಗಿ ಎರಡು ರಿವರ್ ಇದೆ. ಎರಡು ರಿವರ್ ಬಂದು ಕನೆಕ್ಟ್ ಆಗಿಬಿಟ್ಟು ಇಲ್ಲಿ ಒಳ್ಳೆ ಫೈನಾನ್ಷಿಯಲ್ ಹಬ್ಬು ಮತ್ತೆ ಎಲ್ಲ ಥರದ ಫೆಸಿಲಿಟಿ ಇರುವಂಥ ಬೆಳೆದಿರುವಂಥ ಸಿಟಿ ಇದು. ಇದು ನೋಡಿ, ಇದರಲ್ಲಿ ಎಷ್ಟೊಂದು ಇದಾವೆ ಸ್ಕೈ ಸ್ಕ್ರಾಪರ್ಸ್. ಈ ಥರ ಬಂದು ಒನ್ ಫಿಫ್ಟಿ ಮೀಟ್ರ್ ಮೇಲ್ಗಡೆ ಇರುವಂಥದ್ದು ಆಲ್ಮೋಸ್ಟ್ ಆಲ್ ಮೂವತ್ತಾರು ಇದೆ ಅಂತೆ. ಅಂದರೆ ಅವೆಲ್ಲ ಫಾರ್ಟಿ ಫ್ಲೋರ್ಗಿಂತ ಮೇಲೆ, ಫಾರ್ಟಿ ಮೇಲ್ಗಡೆ ಇರೋಂಥ ಫ್ಲೋರ್ ಇರುವಂಥದ್ದೇ ಮೂವತ್ತಾರು ಬಿಲ್ಡಿಂಗ್ಗಳು ಈ ಥರ ಇದಾವೆ ದೊಡ್ಡ ದೊಡ್ಡದು. ಇನ್ನು ನೂರ ನಲವತ್ತೊಂಬತ್ತು ಬಂದ್ಬಿಟ್ಟು ಒನ್ ಫಿಫ್ಟಿ ಮೀಟ್ರ್ಗಿಂತ ಕೆಳಗಡೆ ಇರೋ ಇವೆ ಇದಾವೆ ಅಂತ ಬಿಲ್ಡಿಂಗ್ ಇಲ್ಲಿ. ಟೋಟಲ್ ಆಗಿ ಅಷ್ಟೊಂದು ಈ ಥರ ಬಿಲ್ಡಿಂಗ್ಸ್ಗಳಿದೆ ಈ ಊರಲ್ಲಿ. ಹಾಗೆ ನೋಡಿ ಇಲ್ಲಿ ಯಾವ ಥರ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ ಅಂದರೆ ನಿಮಗೆ ಅಲ್ಲಿ ಕಾಣ್ಬೋದು. ಈ ಊರು ಬಂದ್ಬಿಟ್ಟು ನಿಮಗೆ ಬೆಟ್ಟ ಗುಡ್ಡಗಳು ಈ ಥರ ಇರುವಂಥ ಪ್ರಸೆ ಪ್ರದೇಶದಲ್ಲಿರುವಂಥ ಸಿಟಿ ಇದು. ನದಿ ಹೋಗ್ತಾ ಇದೆ ದೊಡ್ಡದಾಗಿ, ಪ್ಲಸ್ ಇಲ್ಲೆಲ್ಲ ಬೆಟ್ಟ ಗುಡ್ಡಗಳಿದೆ. ಅಂತ ಬೆಟ್ಟ ಗುಡ್ಡದಲ್ಲೇ ಇಷ್ಟೊಂದು ಜನ ಇದ್ದಾರೆ ಅಂದರೆ ಇವ್ರು ಯಾವ ಥರ ಕನ್ಸ್ಟ್ರಕ್ಷನ್ ಮಾಡಿರ್ಬೋದು, ಯಾವ ಥರ ಇವ್ರು ಇರ್ಬೋದು, ಯಾವ ಥರ ಇವ್ರು ಕನೆಕ್ಟಿವಿಟಿ ಮಾಡಿದ್ದಾರೆ ಅಂದರೆ ನೋಡಿ. ಅಲ್ಲಿಂದ ಹಾಗೆ ಬಂದಮೇಲೆ ಇದು ಬಂದು ಒಂದು ಫ್ಲೋರು, ಇದು ಒಂದು ಬಿಲ್ಡಿಂಗ್. ಇದ್ರ ಕೆಳಗಡೆ ಬಂದು ಫುಲ್ ಕಾಂಪ್ಲೆಕ್ಸ್ ಇದೆ, ಎಲ್ಲ ಥರದ ಶಾಪ್ಸ್ಗಳಿದೆ, ರೆಸ್ಟೋರೆಂಟ್ ಇದೆ, ರೆಸಿಡೆನ್ಷಿಯಲ್ ಇದೆ, ಎಲ್ಲ ಇದೆ ಈ ಕೆಳಗಡೆ. ಹಂಗೆ ಅಲ್ಲಿಂದ ಬಂದು ಅಲ್ಲಿಂದ ಬಂದು ಇಲ್ಲಿ ನೋಡಿ ಈ ಥರ ಬಂದರೆ ಟ್ವೆಂಟಿ ಫೈವ್ ಫ್ಲೋರು, ಮತ್ತು ಇಲ್ಲಿ ಬಂದು ಟ್ವೆಂಟಿ ತ್ರೀ ಫ್ಲೋರು, ಇದು ಬಂದು ಟ್ವೆಂಟಿ ಟೂ. ಈ ಟ್ವೆಂಟಿ ಟೂ ಫ್ಲೋರಿಂದ ಹಂಗೆ ಇಲ್ಲಿ ನೋಡಿ ಯಾವ ಥರ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ. ಕೆಳಗಡೆ ಬಂದು ಗ್ರೌಂಡ್ ಫ್ಲೋರು ಎಷ್ಟು ಕೆಳಗಡೆ ಇದೆ, ಇದು ಬೆಟ್ಟ ಗುಡ್ಡ ಆಗಿರೋದ್ರಿಂದ ಹಂಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿ ಅಲ್ಲಿ ಬಂದು ಟ್ವೆಂಟಿ ಟೂ ಫ್ಲೋರ್ ಈಕ್ವಲ್ ಆಗಿರೋದಕ್ಕೆ ಮತ್ತೆ ಇದು ಕನೆಕ್ಟಿವಿಟಿ ಕೊಟ್ಟಿದ್ದಾರೆ. ನೋಡಿ ಈ ಬಿಲ್ಡಿಂಗ್ ಅವರು ಇಲ್ಲಿ ಟ್ರಾನ್ಸ್ಫರ್ ಆಗಿ ಬರ್ಬೋದು, ಇಲ್ಲಿಂದ ಬರೋರು ಈ ಕಡೆಗೆ ಹೋಗ್ಬೋದು. ಯಾವ ಥರ ಇವ್ರದ್ದು ಆರ್ಕಿಟೆಕ್ಚರು ಮತ್ತು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ ಅಂದರೆ ಸೂಪರ್ ಆಗಿದೆ ನೋಡಿ. ಮಸ್ತ್ ಪ್ಲೇಸ್ ವಿಸಿಟ್ ಮಾಡೋದಕ್ಕೆ ಇಲ್ಲಿ. ಅದಕ್ಕೆ ಈ ಸಿಟಿ ಬಂದು ಇಷ್ಟೊಂದು ಡೆವಲಪ್ ಆಗಿರೋದು. ಮತ್ತೆ ಇಲ್ಲಿ ಲಿವಿಂಗ್ ಕಾಸ್ಟ್ ಬಂದು ಇಡೀ ಚೀನಾದಲ್ಲೇ ಕಮ್ಮಿ ಅಂತ ಹೇಳ್ಬೋದು ನಾವು ನೋಡಿರೋ ಪ್ರಕಾರ. ತುಂಬ ಚೆನ್ನಾಗಿದೆ ಸಿಟಿ. ಚೀನಾದ ಬೇಕ್ರಿ ನೋಡಿ, ಬೀಫು ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾರೆ ಗುರು ಇವರು. ಇದು ಪೈನಾಪಲ್ ಟೋಸ್ಟ್ ಐಸ್ ನೋಡಿ, ಟೋಸ್ಟ್. ಸ್ನೇಹಿತರೆ ಬನ್ನಿ ನೋಡಿ, ಇದು ಗ್ಲಾಸ್ ತರ ಕಾಣ್ತಾ ಇದೆ, ಬಟ್ ಇದು ನೋಡಿದ್ರೆ ಆಪಲ್ ಶೋರೂಮ್. ಬನ್ನಿ ಕೆಳಗಡೆ ಹೋಗೋಣ, ಬನ್ನಿ ಹೇಗಿದೆ ನೋಡೋಣ. Apple showroom
ಏನು ಡಿಸೈನ್ ಮಾಡಿದ್ದಾರೆ, ಹೆಂಗೆ ಮಾಡಿದ್ದಾರೆ, ಕೆಳಗಡೆ ಇಳ್ಕೊಂಡು ಬರ್ಬೇಕು ಹಿಂಗೆ. ರೀಸೆಂಟಾಗಿ ಲಾಂಚ್ ಆಗಿದೆ ನೋಡಿ, ಸೆವೆಂಟೀನ್ ಪ್ರೋ ತ್ರೀ ಕಲರಲ್ಲಿದೆ ಇಲ್ಲಿಗ. ಪಾಪ ಪಾಪ ಪಾಪ.
Turn right at the steps, then turn left.
ನೋಡಿ ಯಾವ್ದು ಗೊತ್ತಾ ಇದು? Apple showroom. ಬನ್ನಿ, China ದಲ್ಲಿ ಏನು ರೇಟ್ ಇದೆ ಆ್ಯಪಲ್ ಕಂಪನಿ ಪ್ರಾಡಕ್ಟ್ಸ್ಗಳು ನೋಡೋಣ. ಬಾ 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 ಸಾಲಿಡ್ ಆಗಿದೆ ಶೋರೂಮ್. ನೋಡಪ್ಪ, ಯಾವ್ದು ಹೇಳಪ್ಪ ಚೆಕ್ ಮಾಡಿಬಿಟ್ಟು. ಇದು ವಾಚ್ ತ್ರೀ ಸೀರೀಸು, ಇದು ಬಂದು ಲೆವೆನ್ ಅಂತ, ಸೀರಿಯಲ್ಸ್ ಲೆವೆನ್ ಅಂತೆ. ಇದು ಬಂದು S C three Apple showroom China ದಲ್ಲಿ. ಇವ್ರ ಫೋನಿಂದ ನಮ್ಮ ಫೋನ್ಗೆ ಅವರೇ ಟ್ರಾನ್ಸ್ಫರ್ ಮಾಡಿಕೊಡ್ತಾ ಇದ್ದಾರೆ. ಮೇಡಮ್ ಫೋಟೋ ತಕ್ಕೊಟ್ಬಿಟ್ಟು ಇವ್ರದ್ದು ಐಫೋನಿಂದ. ಇಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಫ್ಲೋರು ನೋಡಿ. ಈ ಕಡೆ ಎಲ್ಲ ಹೈವೇ, ಆ ಕಡೆ ಒಂದು ಫ್ಲೋರ್ ಕಾಣ್ತಿದೆಯಲ್ಲ, ಅದು ಬಂದು ಟ್ವೆಂಟಿ ಟೂ ಫ್ಲೋರ್ ಬಿಲ್ಡಿಂಗ್ ಕೆಳಗಡೆಯಿಂದ ಬಂದಿದೆ. ಅದ್ರ ಪಕ್ಕ ಇನ್ನೊಂದು ಬಿಲ್ಡಿಂಗ್ ಇದೆ, ಹಾಗೆ ಹೋಗುತ್ತೆ ನೋಡಿ ಹೆಂಗಿದೆ ಇಲ್ಲಿ ಕನೆಕ್ಟಿವಿಟಿ ಇದೆ. ನಾವು ಬುಕ್ ಮಾಡಿದ ಕ್ಯಾಬು ಇವರೇ ಬಂದು ಹೆಲ್ಪ್ ಮಾಡಿದ್ರು. ನಾವು ಯಾವಾಗಲೂ ಈ ಕಡೆಯಿಂದನೇ ಹತ್ಬೇಕು, ಆ ಕಡೆಯಿಂದ ಹತ್ತಂಗಿಲ್ಲ. ಇದೆ ನೋಡಿ, ಬನ್ನಿ. ಅಬ್ಬಾ, ಪ್ರೀಮಿಯಮ್ ಆಗಿದೆ.
上下两百米后左转，随后两百米右转接到尾号
ಹೆಂಗಿದೆ ಅಲ್ಲ ಪ್ರೀಮಿಯಮ್ ಆಗಿ ಕಾರು, product super ಆಗಿದೆ.
平台建议乘客全带。现在去 Chongqing East Station North Entrance 送该乘客。为了保障车主和乘客的安全，
ಇದೆ ಅಂದರೆ ಗಾಡಿ
持续努力保障司乘安全。祝您
super ಇದೆ ಸರ್ ಫ್ಯಾಬ್ರಿಕ್. ಸೀಟ್ ಕವರ್ಗಳು
ಒಂದು ಎರಡು ಲಕ್ಷ ಖರ್ಚು ಮಾಡ್ಕೊ ತಗೊಂಡೈತಿ ಅಲ್ಲ.
ಅಲ್ಲಿ ನೋಡಿ, ಅಲ್ಲಿ ಹೆಂಗಿದೆ ಕಾರು. ಪ್ಲಸ್ ಅಣ್ಣ ನೋಡಿ, ಫುಲ್ ಅಲೋಡ್ ಇದೆ ಗುರು. ನ್ಯೂಸ್ ಅನ್ನ ನೋಡು, ಟಿಕ್ ಟಾಕ್ ನೋಡು, ಏನ ನೋಡು, ಫೋನ್ ನೋಡ್ಕೊಂಡು ಓಡಿಸು, ಫೋನ್ ನೋಡ್ಕೊಂಡು ಮಾತಾಡ್ಸು, ಬೆಲ್ಟ್ ಹಾಕೋ, ಬೆಲ್ಟ್ ಹಾಕೋಬೇಡ, ಏನೂ ಇಲ್ಲ. ಆದರೂ ಇಲ್ಲಿ ಒಂದು ಆಕ್ಸಿಡೆಂಟು ನೋಡಲಿಲ್ಲ, ಒಂದು ಗಾಡಿ ಸ್ಕ್ರಾಚ್ ನೋಡಲಿಲ್ಲ, ಒಬ್ರು ಜಗಳ ಆಡಿ ನೋಡಿಲ್ಲ, ಟ್ರಾಫಿಕ್ ರೂಲ್ಸ್ ವೈಲೇಟ್ ಮಾಡಿದ್ದು ನೋಡಿಲ್ಲ. ಹಂಗಿದೆ ಮಾತ್ರ ಇವ್ರದ್ದು. ಇವರಿಗೆಲ್ಲ ಅವ್ರ ಪರ್ಸನಲ್ ಥಿಂಗ್ಸ್ ಯಾರು ಏನು ಮಾಡಲ್ಲ ನೋಡಿ. ಎಲ್ಲರೂ ಎರಡು ಫೋನ್ ಮೂರು ಮೂರು ಫೋನ್ ಇಟ್ಕೊಂಡಿರ್ತಾರೆ. ಸೂಪರ್ ಆಗಿದೆ ಗುರು. ಇದು ನೋಡಿ ಫಸ್ಟ್ ಕ್ಲಾಸ್ ಸೀಟ್ಸು ಎಲ್ಲ.
ಹೇಗಿದೆ ಮ್ಯೂಸಿಕ್ ಸಿಸ್ಟಮು, ಹೆಡ್ ರೆಸ್ಟು ನೋಡಿ. ಹಾಂ, ಸಾಲಿಡ್ ಆಗಿದೆ. ಎರಡು ಇಂಡಿ ಟಾಯ್ಲೆಟ್ ಇರುತ್ತೆ, ಇಂಡಿಯನ್ ಟಾಯ್ಲೆಟ್ ಇರುತ್ತೆ, ವೆಸ್ಟರ್ನ್ ಟಾಯ್ಲೆಟ್ ಇರುತ್ತೆ, ಹಾಟ್ ವಾಟರ್ನು ಬರುತ್ತೆ ಇಲ್ಲಿ, ಎಲ್ಲ ಇರುತ್ತೆ. ಇದು ಬಂದು ನಮ್ಮದು ಸೆಕೆಂಡ್ ಕ್ಲಾಸ್, ಇದು ಬಂದು ಬಿಸ್ನೆಸ್ ಕ್ಲಾಸ್. ಬಿಸ್ನೆಸ್ ಕ್ಲಾಸ್ ಅಲ್ಲ, ಇದು ಫಸ್ಟ್ ಕ್ಲಾಸ್. ಈ ಥರ ಇದ್ದಾವೆ ಸೀಟು. ಕೆಳಗಡೆ ಒಂದು ಕೊಟ್ಟಿದ್ದಾರೆ, ಪ್ರೆಸ್ ಮಾಡಿಬಿಟ್ಟು ಹಿಂಗೆ ತಿರುಗಿಸ್ಬೇಕಂತೆ, ಬಿಡ್ಬೇಕಂತೆ. ನಾವು ಈ ಡೈರೆಕ್ಷನಲ್ಲಿ ಹೋಗುತ್ತಂತೆ ಟ್ರೈನ್. ನೋಡಿ, ಎಲ್ಲ ನಾವೇ ಚೇಂಜ್ ಮಾಡಿಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಅನೌನ್ಸ್ಮೆಂಟ್ ಕೊಟ್ಟರು, ನಾವೀಗ ತಾನೇ ಮಾಡಿದ್ವಿ. ನೋಡಿ ನೋಡಿ, ಯಾರು ಕೂತಿರ್ತಾರೋ ಅವರು ಟ್ರೈನ್ ಡೈರೆಕ್ಷನ್ನ ಚೇಂಜ್ ಮಾಡಿಬಿಟ್ಟು ಇಲ್ಲಿಂದ ಹೋಗ್ಬೇಕು. ನೋಡಿ, ಎಲ್ಲ ಅವರೇ ಮಾಡ್ತಾರೆ. <laughs> ಹೆಂಗಿದೆ ಹೈ ಸ್ಪೀಡ್ ಟ್ರೈನಲ್ಲಿ ನೋಡಿ, ಅಲ್ಲಿ ನೋಡಿ, ಅಷ್ಟೇ ತಿರ್ಗಿಸ್ಕೊಂಡು ಹೊರಟ್ರು. ಈ ರೈಲ್ವೆ ಸ್ಟೇಷನ್ ಹೆಸರು ಏನು ಹೇಳಿ? ಜಾಂಗ್ ಜಿಂಗ್ ಯಾಂಗ್ ಜಿಂಗ್ <laughs> ಆಗಿದೆ ನೋಡಿ. Bullet train almost all Chongqing ಇಂದ ಈ ಸಿಟಿಗೆ ಫೋರ್ ಏಯ್ಟಿ ಕಿಲೋಮೀಟರ್ ಏನೋ ಇದೆ. ಫೋರ್ ಏಯ್ಟಿ ಕಿಲೋಮೀಟರ್ನ ನಮಗೆ ಆಲ್ಮೋಸ್ಟ್ ಟೂ ಆ್ಯಂಡ್ ಹಾಫ್ ಅವರ್ಗೆ ತೊಗೊಂಬಂದು ಬಿಟ್ಟಿದ್ದಾರೆ. ಹೆಂಗಿದೆ ನೋಡಿದ್ರು ಇವ್ರದ್ದು ಟ್ರೈನು, ಸೂಪರ್ ಆಗಿದೆ ಎಕ್ಸ್ಪೀರಿಯನ್ಸ್. ಬಂದಿದ್ದೇ ಗೊತ್ತಾಗಲ್ಲ. ಏನಕ್ಕೆ ಸ್ಟೇಷನ್ಗಳಲ್ಲಿ ಐದೈದು ನಿಮಿಷ ನಿಲ್ಲಿಸ್ತಾರೆ ಅಂದರೆ ಎಲ್ಲರೂ ಈ ಥರ ಐದೈದು ನಿಮಿಷ ಬಂದ್ಬಿಟ್ಟು ಎಲ್ಲ ನೋಡಿ. ಜಾಂಗ್ ಜಿಂಗಲ್ಲಿ ಸ್ಟೇಷನ್ಗಳಲ್ಲಿ ಗಂಡು ಹೆಣ್ಣು ಅಂತ ಏನು ಭೇದ ಭಾವ ಇಲ್ಲ, ಎಲ್ಲರೂ ಆರಾಮಾಗಿ ದಮ್ ಹೊಡ್ಕೊಂಡು ನಿಂತ್ಕೋತಾರೆ. ದಮ್ ಇಲ್ಲ ಅಂದರೆ ಇವ್ರಿಗೆ ಇರೋಕ್ಕೆ ಆಗಲ್ಲ. ಯಪ್ಪ, ಒಳಗಡೆ ಹೊಡೆಯಂಗಿಲ್ಲಲ್ಲ, ಅದಕ್ಕೆ ನಿಲ್ಸಿದ ತಕ್ಷಣ ಬಂದು ಎರಡು ಪಪ್ಸ್ ಇವರೆಲ್ಲ ಅವರೇನೆ ನೋಡಿ, ಎರಡು ಪಪ್ಸ್ ಹೊಡೆದ್ಬಿಟ್ಟು ಹಾಗೆ ಒಳಗೆ ಹೋಗ್ತಾರೆ. ಹೌದು ನೋಡಿ, ಇಲ್ಲೇ ಹಾಕ್ಬಿಟ್ಟಿದ್ದಾರೆ ಪ್ಯಾಸೆಂಜರ್ ಸರ್ವಿಸ್ ಸೆಂಟರ್ ಅಂತ. ಏನೇನಿದೆ ಇಲ್ಲಿ ಅಂತ.
ನೋಡಿ, ರೈಲ್ವೆ ಸ್ಟೇಷನ್ ಇಂದ ಬಸ್ಸಿಗೆ ಬಂದ್ವಿ. ನಾವು ಮಾಡಿರೋ ಹೋಟೆಲ್ಗೆ ರೂಟ್ ನಂಬರ್ ಸೆವೆಂಟೀನ್. ಎಲ್ಲ ಏನ್ ಮೇನ್ ರೀಸನ್ ಅಂದ್ರೆ ಮ್ಯಾಪು. ಈ ಮ್ಯಾಪಲ್ಲಿ ಹಾಕ್ಬಿಟ್ರೆ ನಿಮ್ಗೆ ಎಲ್ಲ ಡೀಟೇಲ್ಸ್, ಯಾವ ರೂಟು, ಏನ್ ಬಸ್ಸು ಆಗುತ್ತೆ. ಈ ಮ್ಯಾಪ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಭಾಷೆನೂ ಬರಲ್ಲ, ಏನು ಬರಲ್ಲ. ಮ್ಯಾಪ್ ಇರೋದ್ರಿಂದ ನೀಟಾಗಿ ಅದರಲ್ಲಿ ಇಂಗ್ಲೀಷ್ ಮ್ಯಾಪ್ ಥರ ಬರುತ್ತೆ. ಯಾವ ನಂಬರ್ ಏನು ಅಂತ ನೋಡ್ಕೊಂಡು ಶಿಸ್ತಾಗಿ ಹೊರಡ್ಬೋದು.
乘客朋 友们，欢迎您乘坐十七路公交车，下一站是
super ಆಗಿದೆ ಗುರು. Zhang ಜಿಂಗ್ ಜಿಯಾ.
为了保持车内安全卫生，车内吸烟。
ಈ city ಅಲ್ಲ, ಇದು ಚಿಕ್ಕ ಹಳ್ಳಿ ಥರ. ಅಲ್ಲಿ ನೋಡಿ ಸ್ನೇಹಿತರೆ, China ದಲ್ಲಿ ಯಾವ ಥರ ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅಂತ. ಇಷ್ಟು ದೊಡ್ಡ ಬಿಲ್ಡಿಂಗ್ನ ಹಂಗೆ ಇದನ್ನ ಮಾಡಿ ಹೆಂಗೆ ಕಟ್ಕೊಂಡು ಹೋಗ್ತಾ ಇದ್ದಾರೆ.
保障车安全，请不要将头、手。
ಆ, ನೋಡಿ ಬಂದು ಇಳ್ಕೊಂಡ್ವಿ. ಆ, ಇದೇ ನಮ್ಮ ಹೋಟೆಲ್ಲು. ಇಲ್ಲೊಂಥರ ಟ್ರೀಯಿಂದ ಸ್ಮೆಲ್ಲು ಗುರು, ಹೆಂಗಿದೆ ಅಂದರೆ ಸ್ಮೆಲ್ಲು ಘಮ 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 ಅಂತ ಇದೆ. ಸಖತ್ತಾಗಿದೆ, ಸೂಪರ್ ಆಗಿದೆ. ನನಗೆ ಮೈಂಡು travel ಮಾಡಿ ಸುಸ್ತಾಗಿತ್ತಲ್ಲ, ಇದು ಕುಡಿದ ತಕ್ಷಣ ತಲೆ ಗಿರ್ರಂದಿದ್ದೆಲ್ಲ ಹೊರಟೋಯ್ತು. ಸೂಪರ್ ಆಗಿದೆ. ಏನ್ರಿ ಇದು ಒಂಥರ ಘಮ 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 ಸ್ಮೆಲ್ ಬರ್ತಾ ಇದೆ, ಹೂವೆಲ್ಲ ಬಿಟ್ಬಿಟ್ಟು. ಸಖತ್ತಾಗಿದೆ ಗುರು. ಈ ಸಿಟಿ ಒಂದೊಂದು ಸಿಟಿನೂ ಒಂದೊಂದು ಥರ ಡಿಫ್ ಡಿಫ್ರೆಂಟ್ ಆಗವೆ. ನೋಡಿ ಇದು ಹೆಂಗಿದೆ.